ಕನ್ನಡಿಗರೇ ನಮಸ್ಕಾರ. ಈ ಅಭಿವೃದ್ಧಿ ಯೋಜನೆಗಳೇ ಹೀಗೆ, ಎಲ್ಲಿ ಏನು ಯಾರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಹೇಗೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಪೋಲು, ಇದು ತುಮಕೂರಿನ ಅಮಾನಿ ಕೆರೆ ಪಾರ್ಕ್ನಲ್ಲಿರುವಂಥ ಒಂದು ದೊಡ್ಡ ಪೋಲು. ಈ ಪೋಲ್ಗೆ ಖರ್ಚಾಗಿರುವಂಥ ಹಣ 1 ಕೋಟಿ ಹಣ. ಈ 1 ಕೋಟಿ ಹಣವನ್ನು ಈ ಪೋಲನ್ನು ಹಾಕಿದರೆ ಓವರ್ ಆಲ್ ಅಮಾನಿ ಕೆರೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಸುಮಾರು 44 ಕೋಟಿಯಷ್ಟು ಹಣವನ್ನು ತುಮಕೂರು ಸ್ಮಾರ್ಟ್ ಸಿಟಿಯಿಂದ ವಿನಿಯೋಗ ಮಾಡಿದ್ದಾರೆ. ಹಾಗೆ ಟೂಡಾಯಿಂದ, ಮಹಾನಗರ ಪಾಲಿಕೆಯಿಂದನೂ ಕೂಡ ಇನ್ನೂ ಹಲವಾರು ಕೋಟಿ ಹಣವನ್ನು ಅಮಾನಿ ಕೆರೆಯನ್ನು ಉದ್ಧಾರ ಮಾಡೋದಕ್ಕೆ ಬಳಸಿದ್ದಾರೆ. 25 ಕೋಟಿಯಷ್ಟು ಹಣವನ್ನು ಇಲ್ಲಿನ ಸಾಯಿಲ್ ಎರೋಷನ್ನ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಇದನ್ನು ಕೆರೆ ಏರಿಯನ್ನು ಕಟ್ಟೋದಕ್ಕೆ ಬಳಸಿದ್ದಾರೆ. ಹಾಗಾಗಿ ಈ ಅಭಿವೃದ್ಧಿ ಅಂದ್ರೆ ಹೀಗೆ ನಡೀತಾನೆ ಇರುತ್ತೆ, ಸಾವಿರಾರು ಕೋಟಿ ಹಣ ಬರ್ತಾ ಇರುತ್ತೆ. ಹಣವನ್ನು ಎಲ್ಲಿ ವಿನಿಯೋಗಿಸ್ಬೇಕು, ಯಾರಿಗೆ ವಿನಿಯೋಗಿಸ್ಬೇಕು ಮತ್ತು ಅದರಿಂದ ಏನು ಪ್ರಯೋಜನಗಳಾಗುತ್ತೆ ಅಂತಲೂ ಕೂಡ ಜನಕ್ಕೆ ಗೊತ್ತಾಗದಷ್ಟು ಮರವು ಆವರಿಸ್ತಾ ಇರುತ್ತೆ. ಹಾಗಾಗಿ ಅಲ್ಲಿನ ಅಧಿಕಾರಿ ವರ್ಗಗಳು ಕೂಡ ಏನೇನೋ ಮಾಡ್ತಾ ಇರ್ತಾರೆ. ಈ ರೀತಿ ಅನೇಕ ಯೋಜನೆಗಳನ್ನು ನೀವು ತುಮಕೂರು ಸ್ಮಾರ್ಟ್ ಸಿಟಿ ಅಂಡರಲ್ಲಿ ನೀವು ಹುಡುಕ್ತಾ ಹೋದರೆ ನಿಮಗೆ ಹಲವಾರು ಸಿಗ್ಬೋದು. ಇದೊಂದು ಚಿಕ್ಕ ಉದಾಹರಣೆ. ಇದೇ ರೀತಿ ತುಮಕೂರಿನ ಎಂಟ್ರೆನ್ಸಲ್ಲಿರುವಂಥ ಬೋರ್ಡ್ಗಳಾಗಿರ್ಬೋದು, ಹೀಗೆ ಹೇಗೆ ಹೇಗೆ ಬೇಕೋ ಹಾಗಾಗಿ ಹಣವನ್ನು ಉಪಯೋಗಿಸ್ಕೊಳ್ಳೋದು. ಅಭಿವೃದ್ಧಿ ಅಂದ್ರೆ ಹಾಗೆ, ಯಾರಿಗೆ ಎಲ್ಲಿ ಯಾವಾಗ ಹೇಗೆ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದೇ ದೊಡ್ಡ ಗೊಂದಲ ಆಗ್ತದೆ. ಹಾಗಾಗಿ ನಿಮ್ಮೂರಿನ ಸುತ್ತಮುತ್ತ ಕೂಡ ಈ ಥರ ಅಭಿವೃದ್ಧಿ ಯೋಜನೆಗಳು ನಡೀತಾ ಇದ್ದರೆ ನೀವು ನನಗೊಂದು ವಿಡಿಯೋ ಮಾಡಿ ಕಳಿಸಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಜೈ ಕರ್ನಾಟಕ, ಜೈ ಕನ್ನಡ.